ರ ಎಲ್ಲ ನನ್ನ ಹೋಳಿ ಸಮಾಜದ ಬಾಂಧವರಿಗೆ ಹಾಗೂ ಸರ್ವ ಸಮಾಜದ ಬಾಂಧವರಿಗೆ ಹಾಗೂ ನಮ್ಮ ಮೀಡಿಯಾದವರಿಗೆಲ್ಲರಿಗೂ ಶ್ರೀ ಮಿಜರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತ ಐದರ ಜಯಂತಿ ಈ ಸಲ ಅಂಬಿಗರ ಯುವ ಸೈನ್ಯದ ವತಿಯಿಂದ ಶ್ರೀ ನಮ್ಮ ಶರಣು ಕಿರಸೋಳಗಿ ಅವರಿಗೆ ಆಯ್ಕೆ ಮಾಡಲಾಗಿದೆ ಹೋದ್ ಸಲ ಹೇಗೆ ಗುಂಡು ಅವರು ಆಯ್ಕೆ ಆದರು ಈ ಸಲ ಕೆಲವು ಕಿರುಸೊಳಿಗೆ ಮಾಡಲಾಗಿದೆ ಆದ ಕಾರಣ ಸಮಾಜದ ಎಲ್ಲ ಬಾಂಧವರು ಹಾಗೂ ಸರ್ವ ಸಮಾಜದ ಬಾಂಧವರು ಹೇಗೆ ನಮಗೆ ಎರಡು ವರ್ಷ ಹಿಡಿದು ನೀವು ನಮ್ಮ ಜಯಂತಿಯನ್ನು ಎಲ್ಲರೂ ಬಂದು ಒಂದು ದೊಡ್ಡ ಪ್ರಮಾಣದ ಯಶಸ್ವಿಯನ್ನು ತಂದು ಕೊಟ್ಟಿದ್ದೀರಿ ಅದೇ ಥರ ಈ ಸಲನೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಪ್ಪತ್ತೊಂದು ಜನವರಿಯಂದು ಶ್ರೀ ನಿಜ ಅಂಬಿಕರ ಚೌಡಣ್ಣರ ಜಯಂತ್ಯೋತ್ಸವವನ್ನು ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವರ್ತದಿಂದ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಜಗತ್ತೋತ್ಸವರಿಗೆ ಒಂದು ಭೋಗ ಮೆರವಣಿಗೆ ಇರುತ್ತದೆ ಆ ಮೆರವಣಿಗೆಯಲ್ಲಿ ತಾವು ಸಮಾಜದ ಬಾಂಧವರು ಹಾಗೂ ಎಲ್ಲ ಸಮಾಜದ ಬಾಂಧವರು ಬಂದು ಹೇಗೆ ನಮಗೆ ಈ ಎರಡು ಥರ ಯಶಸ್ ಯಶಸ್ವಿ ಮಾಡಿಕೊಟ್ಟಿದ್ದರೆ ಜಯಂತಿಯನ್ನು ಈ ಥರನೂ ಕೂಡ ನಮ್ಮ ಶರಣು ಶರಣು ಚರಣು ಅವರ ಅಧ್ಯಕ್ಷತೆ ಅವರ ಅವರ ನೇತೃತ್ವದಲ್ಲಿ ಇದು ಇದನ್ನು ಕೂಡ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ನಿಜ ಶರಣ ಅಂಬಿಗರ ಚೌಡೇನವರ ಒಂಬೈನೂರ ಐದನೇ ಜಯಂತಿ ಉತ್ಸವದ ಅಂಗವಾಗಿ ಅಂಬಿಗರ ಯುವ ಸೈನ್ಯ ವತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಶರಣು ಕಿರಸೋಳಗಿ ಅವರಿಗೆ ಅಭಿನಂದನೆಗಳು ಅದೇ ರೀತಿ ಹೋ ಹೋ ಸಲ ಯಾವ ರೀತಿ ಆನಂದ್ ಕದ್ರಗಿ ಮತ್ತು ಗುಂಡು ಅವರ ಅಧ್ಯಕ್ಷತೆಯಲ್ಲಿ ಭವ್ಯವಾಗಿ ಮೆರವಣಿಗೆ ಆಗಿ ಒಂದು ಯಶಸ್ವಿ ಆಗಿದೆ ಅದೇ ರೀತಿಯಾಗಿ ಈ ಸಲ ಯಶ ಎಸ್ ಬಿ ಅಲಕ್ಕೆ ಎಲ್ಲ ನಮ್ಮ ಕುಲ ಬಾಂಧವರು ಮತ್ತು ಇನ್ನಿತರ ಎಲ್ಲ ಕುಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ರಾಜು ಸ್ವನ್ ಅಂಬಿಗರ ಯುವ ಸೇನೆ ಉಪಾಧ್ಯಕ್ಷರು ಕಲಬುರಗಿ ಈ ವರ್ಷ ಕೂಡ ಏನು ನಿಜಶರಣ ಅಂಬಿಗಾರ ಚೌಡಣ್ಣವರ ಜಯಂತಿ ನಿಮಿತ್ತವಾಗಿ ಇದ್ರಲಿಂದ ತಿಮ್ಮಪುರಿ ನಿಂತ ಜಗತ್ತವರೆಗೂ ವರ್ಷ ಅಂತ ಈ ವರ್ಷ ಕೂಡ ಭೀ ಮಾಡ್ಕೊಂಡು ಹೊಂಟಿದ್ದೀವಿ ಎಲ್ಲರೂ ದಯಮಾಡಿ ನಮ್ಮ ಕುಲ ಬಾಂಧವ್ರಲ್ಲಿ ಕೇಳ್ಕೊಳ್ಳೋದು ಎಲ್ಲ ಹೋದ ವರ್ಷ ಅಂತ ಈ ವರ್ಷ ಎಲ್ಲ ಯಶಸ್ವಿ ಮಾಡಿಕೊಟ್ಟಿದ್ದೀವಿ ಈ ವರ್ಷವೇ ಯಶಸ್ವಿ ಮಾಡಿಕೊಡ್ಬೇಕಂದ್ರೆ ಆಯ್ಕೆಯಾಗಿರುವಂಥ ನಮ್ಮ ಶರಣ ಕ್ರಿಸ್ವಾಳ್ಗಿ ಅವರಿಗೆ ಅಂಬಿಗಾರ ವ್ಯವಸ್ಥೆ ವತಿಯಿಂದ ಹಾಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಎರಡು ಸಾವಿರದ ಇಪ್ಪತ್ತೈದನೇ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅಂಬಿಗರ ಯುವ ಸೇನೆ ಅಧ್ಯಕ್ಷ ಅಂಬಿಗರ ಯುವ ಸೇನ್ಯದ ಅಧ್ಯಕ್ಷರ ಹಾಗೂ ಮತ್ತು ಪದಾಧಿಕಾರಿಗಳು ಹಾಗೂ ನನ್ನ ಎಲ್ಲ ಕುಲ ಬಾಂಧವರಿಗೂ ತುಂಬ ಹೃದಯ ಧನ್ಯವಾದಗಳು